ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಸುಮಲತಾ ಅಂಬರೀಶ್ ಅವರಿಗೆ ಮಂಡ್ಯನೇ ಯಾಕೆ ಬೇಕು? ಇದು ಬಹಳ ಚರ್ಚೆ ಆಗ್ತಿರುವಂಥ ಪ್ರಶ್ನೆ. ಯಾಕಂದರೆ ಅವ್ರ ಮುಂದೆ ಬಹಳಷ್ಟು ಆಫರ್ಗಳಿದೆ, ಆದರೆ ಮಂಡ್ಯನೇ ಯಾಕೆ ಬೇಕು? ಈ ಪ್ರಶ್ನೆಗೆ ಇವತ್ತು ಒಂದು ಸ್ಪಷ್ಟ ಉತ್ತರ ಸ್ವತಃ ಸುಮಲತಾ ಅಂಬರೀಶ್ ಅವರೇ ಅಧಿಕೃತವಾಗಿ ಕೊಟ್ಟಿರುವಂತಹ ಉತ್ತರವನ್ನು ನಾನೀಗ ನಿಮಗೆ ಹೇಳ್ತಾ ಇದ್ದೇನೆ. ನೋಡಿ, ಈ ಉತ್ತರ ಪ್ರತಿಯೊಬ್ಬರೂ ಒಪ್ಪುವ ಹಾಗಿದೆ ಅವ್ರು ಕೊಟ್ಟಿರುವಂಥ ಉತ್ತರ ಇದೆಯಲ್ಲ. ಯಾಕಂದರೆ ಅವ್ರ ಮುಂದೆ ನಿಮಗೆ ಗೊತ್ತು, ಚೆನ್ನಾಗಿ ಗೊತ್ತು ಎಂತೆಂಥ ಆಫರ್ ಇದೆ. ಬೆಂಗಳೂರು ಉತ್ತರಕ್ಕೆ ಬನ್ನಿ ಅಂತ ಆಫರ್ ಇದೆ, ಬೆಂಗಳೂರು ರೂರಲ್ಲಿಗೆ ಬಂದರೆ ಟಿಕೆಟ್ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ಮೈಸೂರಿಗೂ ಅವ್ರ ಹೆಸರು ಕೇಳಬಂತು. ಹೀಗೆ ಬಹಳಷ್ಟು ಕ್ಷೇತ್ರಗಳಿಗೆ ಅವರ ಹೆಸರು ಇದ್ರೂ ಕೂಡ ಅವ್ರು ಮಾತ್ರ ಏನು ಹೇಳ್ತಿದ್ದಾರೆ, ನಾನು ಇದ್ರೂ ಮಂಡ್ಯದಲ್ಲೇ, ಸತ್ರು ಮಂಡ್ಯದಲ್ಲೇ, ರಾಜಕೀಯ ಮಾಡಿದ್ರೆ ಮಂಡ್ಯದಲ್ಲಿ ಮಾತ್ರ, ಮಂಡ್ಯ ಬಿಟ್ಟು ಬೇರೆ ಎಲ್ಲೂ ಹೋಗಲ್ಲ ನಾನು. ಇದನ್ನು ಸ್ಪಷ್ಟ ಮಾತುಗಳಲ್ಲಿ ಕಡ್ಡಿ ತುಂಡು ಮಾಡಿದಾಗ ಹೇಳ್ತಿದ್ದಾರೆ, ಪದೇ ಪದೇ ಹೇಳ್ತಿದ್ದಾರೆ. ಹೈಕಮಾಂಡ್ಗೂ ಹೋಗಿ ಹೇಳಿ ಬಂದಿದ್ದಾರೆ, ನರೇಂದ್ರ ಮೋದಿ ಅವ್ರಿಗೂ ಹೇಳಿದ್ದಾರೆ, ಅಮಿತ್ ಶಾ ಅವ್ರಿಗೂ ಹೇಳಿದ್ದಾರೆ, ಜೆ ಪಿ ನಡ್ಡಾ ಅವ್ರಿಗೂ ಹೇಳಿದ್ದಾರೆ, ಬಿ ಎಲ್ ಸಂತೋಷ್ ಅವ್ರಿಗೂ ಹೇಳಿದ್ದಾರೆ, ಹಾಗೆ ಇಡೀ ರಾಜ್ಯದ ಜನರಿಗೂ ಕೂಡ ಹೇಳಿದ್ದಾರೆ. ಹಾಗಾದರೆ ಯಾಕೆ ಮಂಡ್ಯನೇ ಬೇಕು? ಮಂಡ್ಯ ಬಿಟ್ಟು ಬೇರೆ ಯಾವ ಕ್ಷೇತ್ರವೂ ಯಾಕೆ ಬೇಡ? ಇನ್ ಫ್ಯಾಕ್ಟ್ ಅವ್ರು ಬೆಂಗಳೂರು ನಾರ್ತಿಗೆ ಬಂದರೆ ಆರಾಮಾಗಿ ಗೆಲ್ಬೋದು ಅಂತ ಸರ್ವೆ ರಿಪೋರ್ಟ್ ಇದೆ. ಮಂಡ್ಯಕ್ಕೆ ಹೋಲಿಸಿದ್ರೆ ಬಹಳ ಸುಲಭ. ಆಮೇಲೆ ಅವ್ರು ಬೆಂಗಳೂರಲ್ಲೇ ಇರೋದ್ರಿಂದ ಓಡಾಡ್ಲಿಕ್ಕೂ ಕೂಡ ಅನುಕೂಲ. ಈಗ ಪ್ರತಿ ಬಾರಿಯೂ ಮಂಡ್ಯಕ್ಕೆ ಹೋಗಬೇಕು, ವಾರಕ್ಕೊಂದ್ಸತಿ ಜನರನ್ನ ಭೇಟಿ ಆಗ್ಲಿಕ್ಕೆ ಮಂಡ್ಯಕ್ಕೆ ಹೋಗಬೇಕು, ಮಂಡ್ಯ ಜನ ಇಲ್ಲಿಗೆ ಬರಬೇಕು, ಈ ಯಾವ ಗೋಜಲು ಗೊಂದಲವೂ ಇರೋದಿಲ್ವಲ್ಲ. ಆದರೂ ಬೆಂಗಳೂರು ನಾರ್ತ್ ಬೇಡ ಅಂತಿದ್ದಾರೆ ಅವರು. ಯಾಕೆ ಸುಮಲತಾ ಅಂಬರೀಶ್ ಅವರ ಈ ತೀರ್ಮಾನಕ್ಕೆ ಕಾರಣ ಏನು? ನೇರವಾಗಿ ಸುಮಲತಾ ಅಂಬರೀಶ್ ಅವ್ರನ್ನೇ ಈ ಪ್ರಶ್ನೆ ಕೇಳಲಾಯಿತು. ಇವತ್ತು ಸುಮಲತಾ ಅಂಬರೀಶ್ ಅವರು ಬಹಳ ಮುಖ್ಯವಾದ ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಈ ಪ್ರಶ್ನೆ ಉದ್ಭವ ಆಯಿತು. ಇನ್ಫ್ಯಾಕ್ಟ್ ಅವರು ಪ್ರೆಸ್ ಮೀಟ್ ಮಾಡಿದ ಉದ್ದೇಶ ಬೇರೆನೇ ಇತ್ತು. ಅವರು ಈ ಕೆ ಆರ್ ಎಸ್ ಸುತ್ತ ಗಣಿಗಾರಿಕೆ ವಿಚಾರವಾಗಿ ಟ್ರಯಲ್ ಬ್ಲಾಸ್ಟಿಂಗ್ ನಡೆಸಲಿಕ್ಕೆ ಈಗ ತಯಾರಿ ನಡೆದಿದೆ. ಅದನ್ನ ವಿರೋಧಿಸಿ ಹಾಗೆ ಮಾಡಲಿಕ್ಕೆ ಯಾವ ಕಾರಣಕ್ಕೂ ಅವಕಾಶ ಕೊಡೋದಿಲ್ಲ, ಯಾಕಂದರೆ ಹೈಕೋರ್ಟ್ ಆರ್ಡರ್ ಇದೆ. ಹೀಗಿರುವಾಗ ಟ್ರಯಲ್ ಬ್ಲಾಸ್ಟ್ ಅಂತಲೇ ಅವಕಾಶ ಕೊಟ್ಬಿಟ್ರೆ ಇನ್ನೇನು ಉಳಿತು? ಯಾವುದೇ ಕಾರಣಕ್ಕೂ ಕೂಡ ಅದಕ್ಕೆ ಅವಕಾಶ ಕೊಡಬಾರ್ದು ಅನ್ನೋದನ್ನ ಹೇಳಕ್ಕೋಸ್ಕರ ಅವ್ರು ಪ್ರೆಸ್ ಮೀಟ್ ಕರೆದಿದ್ದು. ಅದು ಸಪ್ರೇಟ್ ಇಶ್ಯೂ, ಅದ್ರ ಬಗ್ಗೆ ನಾನು ಬೇಕಾದರೆ ನಿಮಗೆ ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಆದರೆ ಈಗ ಇರೋದು ವಿಷಯ, ಯಾಕೆ ಮಂಡ್ಯನೇ ಬೇಕು ಸುಮಲತಾ ಅಂಬರೀಶ್ ಅವರಿಗೆ? ಮಂಡ್ಯ ಬಿಟ್ಟು ಬೇರೆ ಯಾವ ಕ್ಷೇತ್ರವೂ ಬೇಡ ಯಾಕೆ? ಇದನ್ನ ನೇರವಾಗಿ ಸುಮಲತಾ ಅವ್ರಿಗೆ ಕೇಳಿದಾಗ ಅವ್ರು ಹೇಳಿದ್ರು, ನೋಡಿ, ಅಂಬರೀಶ್ ಅವರು ಎಲ್ಲಿಯವರೆಗೂ ಇದ್ರು ಅಲ್ಲಿಯವರೆಗೂ ಮಂಡ್ಯದಲ್ಲೇ ಇದ್ರು. ಅಂದ್ರೆ ಯಾವಾಗ ಮಂಡ್ಯಕ್ಕೆ ಒನ್ಸ್ ಬಂದ್ರು ಅವರು ರಾಜಕೀಯವಾಗಿ ಮತ್ತೆ ಅವ್ರು ತಿರುಗಿ ನೋಡ್ಲಿಲ್ಲ. ಇದೇ ಮಾತು ಹೇಳಿದ್ರು. ಯಾಕೆ ಈ ಮಾತನ್ನು ಹೇಳಿದ್ರಂದ್ರೆ, ಅಂಬರೀಶ್ ಅವರು ಫಸ್ಟ್ ಕಂಟೆಸ್ಟ್ ಮಾಡಿದ್ದು ನಿಮಗೆ ಗೊತ್ತಿರಲಿ ನೈನ್ಟೀನ್ ನೈನ್ಟಿ ಸಿಕ್ಸ್ ಅಲ್ಲಿ ರಾಮನಗರದಿಂದ. ರಾಮನಗರದಿಂದ ವಿಧಾನಸಭೆಗೆ ಬೈ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿ ಸೋತ್ರವರು. ಇದು ವಾಸ್ತವ. ಜನತಾದಳದಿಂದ ಸ್ಪರ್ಧೆ ಮಾಡಿದ್ರು. ಆಗ ನೋಡಿ, ಜನತಾದಳ ಸರ್ಕಾರವೇ ಇತ್ತು, ಆದರೂ ಕೂಡ ಗೆಲ್ಲಿಕ್ಕೆ ಆಗ್ಲಿಲ್ಲ ಅಲ್ಲ ಅವರಿಗೆ. ಹೀಗಾಗಿ ಅವರು ಅದಾದ ನಂತರ ಮಂಡ್ಯ ಕಡೆ ಮುಖ ಮಾಡಿದ್ರು, ಮತ್ತೆ ತಿರುಗಿ ನೋಡಲೇ ಇಲ್ಲ. ಅವರ ಬದುಕಿನುದ್ದಕ್ಕೂ ಮಂಡ್ಯವನ್ನ ಬಿಡಲಿಲ್ಲ. ಅದೇ ಕಾರಣಕ್ಕಾಗಿ ಮಂಡ್ಯದ ಗಂಡು ಅಂತ ಅವ್ರು ಕರ್ಸ್ಕೊಂಡಿದ್ದು. ಕಳೆದ ಚುನಾವಣೆಯಲ್ಲಿ ಏನಾಯಿತು, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಂಡ್ಯದ ಗೌಡ್ತಿ ಅಂತ ಕರ್ಸ್ಕೊಂಡ್ರು ಸುಮಲತಾ ಅಂಬರೀಶ್. ಸ್ವಾಭಿಮಾನದ ಚುನಾವಣೆ ಅಂತ ಆಯಿತು.
ಸೊ ಈಗ ಸುಮಲತಾ ಅವ್ರು ಹೇಳ್ತಿರೋದು ಅದೇ ಕಾರಣವನ್ನ. ಇದೊಂದು ಸ್ವಲ್ಪ ಎಮೋಷ್ನಲ್ ಅನ್ಸ್ಬೋದು, ಅವರ ಹೇಳಿಕೆಯನ್ನು ಕೇಳಿದಾಗ ಭಾವನಾತ್ಮಕ ಅಂತ ಅನ್ಸುತ್ತೆ. ಸಿ, ನೀವು ಒಪ್ತೀರಿ ಅದನ್ನ. ಹಾಗೆ ಹೇಳಿದ್ರು ಅವರು. ಅವ್ರು ಏನಂದ್ರು ಗೊತ್ತಾ, ಸುಮಲತಾ ಅಂಬರೀಶ್ ಅವ್ರು ಹೇಳಿದ್ರು, ಮಂಡ್ಯದಲ್ಲಿದ್ದರೆ ನಾನು ಅಂಬರೀಷ್ ಅವ್ರ ಜೊತೆ ಇದ್ದಾಗ ಅನ್ಸುತ್ತೆ ನನಗೆ, ಅಂಬರೀಷ್ ಅವ್ರ ಜೊತೆನೇ ಇದ್ದೀನಿ ಅನ್ನುವಂಥ ಭಾವನೆ ಇರುತ್ತೆ ನನಗೆ. ಈ ಕಾರಣಕ್ಕಾಗಿ ನನಗೆ ಮಂಡ್ಯನೇ ಬೇಕು ಅಂತ ಕೇಳ್ತಿದ್ದೀನಿ. ಬೇರೆ ಕಡೆ ಹೋದರೆ ನನಗೆ ಸುಲಭ ನಿಜ, ರಾಜಕೀಯವಾಗಿಯೂ ಅನುಕೂಲ, ಆಫರ್ ಇದೆ, ಆದರೆ ನಾನು ಮಂಡ್ಯ ಬಿಟ್ಟು ಹೋಗ್ಲಿಕ್ಕೆ ರೆಡಿ ಇಲ್ಲ. ಕಾರಣ, ಇಲ್ಲಿದ್ದರೆ ಅವರ ಜೊತೆ ಇದ್ದಾಗ ಅನ್ಸುತ್ತೆ. ಯಾರು? ನಿಮ್ಮ ಮಂಡ್ಯದ ಗಂಡು, ನಿಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅವ್ರ ಜೊತೆ ಇದ್ದ ಹಾಗನ್ಸುತ್ತೆ ಅನ್ನೋ ಮಾತನ್ನ ಸುಮಲತಾ ಅಂಬರೀಷ್ ಅವ್ರು ಹೇಳಿದ್ರು. ನಿಜಕ್ಕೂ ಕೂಡ ಎಮೋಷ್ನಲ್ ಅನ್ನಿಸ್ತು ಒಂದು ಕ್ಷಣ ಅವ್ರು ಹೇಳಿದಾಗ. ಅಂಬರೀಷ್ ಅವ್ರ ಕಣ್ಮುಂದೆ ಹಿಂಗೆ ಸುಳಿದೋದ್ರು. ಯಾಕಂದರೆ ಅಂಬರೀಷ್ ಅವರು ಮಂಡ್ಯ ಜನ ಅಂದರೆ ಹಾಗೆ ಮಿಡಿತಾ ಇದ್ರು. ಅದನ್ನು ಮಾತ್ರ ಯಾರೂ ಕೂಡ ಎರಡು ಮಾತಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ಮಾತ್ರ ಯಾರೂ ಡಿನೈ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅಂಬರೀಷ್ ಅವರು ಅಸುನೀಗಿದ ದಿನ ಕೂಡ ನೀವು ನೆನ್ಪು ಮಾಡ್ಕೊಳ್ಳಿ, ಅವತ್ತಿನ ದಿನ ಮಂಡ್ಯದಲ್ಲೊಂದು ಆಕ್ಸಿಡೆಂಟ್ ಆಗಿತ್ತು, ಬಹಳ ದೊಡ್ಡ ಆಕ್ಸಿಡೆಂಟು. ನಿಮ್ಗೆ ಗೊತ್ತಿದೆ, ನಿಮ್ಮ ಕಣ್ಮುಂದೆ ಬರುತ್ತೆ ಆ ಚಿತ್ರಣ, ಎಷ್ಟು ಜನ ಸತ್ತೋದ್ರು, ಎಷ್ಟು ಮಕ್ಕಳು ಸತ್ತೋದ್ರು, ಓ ಮೈ ಗಾಡ್. ಅದನ್ನು ನೋಡಿ ತುಂಬ ಹರ್ಟ್ ಆಗಿದ್ರು ಅಂಬರೀಷ್ ಅವರು. ಅದನ್ನು ಟಿ ವಿಯಲ್ಲಿ ನೋಡ್ತಾ ನೋಡ್ತಾ ಅವ್ರ ಕಣ್ಣಲ್ಲಿ ನೀರು ಬಂದಿತ್ತು, ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ಕೊಟ್ಟಿದ್ರು, ಭಾಳ ದುಃಖಿತರಾಗಿದ್ರು. ಅದೇ ನೋವಲ್ಲಿ ಅವತ್ತು ಸಂಜೆ ಅವರು ಇಹಲೋಕವನ್ನು ತ್ಯಜಿಸಿದ್ರು. ಅಷ್ಟರ ಮಟ್ಟಿಗಿನ ಒಂದು ಭಾವನಾತ್ಮಕ ಬಂಧ, ಭಾವನಾತ್ಮಕ ಬೆಸುಗೆ ಅಂಬರೀಷ್ ಅವರಿಗೆ ಮಂಡ್ಯದ ಜೊತೆ ಇತ್ತು. ಅದೇ ಕಾರಣಕ್ಕಾಗಿ ಸುಮಲತಾ ಅಂಬರೀಷ್ ಅವರು, ನಾನು ಮಂಡ್ಯ ಬಿಡೋದಿಲ್ಲ, ನನಗೆ ಮಂಡ್ಯ ಬೇಕು, ಮಂಡ್ಯದಲ್ಲೇ ನನ್ನ ಜೀವನ, ಮಂಡ್ಯದಲ್ಲೇ ನನ್ನ ಸಾವು, ಮಂಡ್ಯದಲ್ಲೇ ನನ್ನ ರಾಜಕೀಯ, ಮಂಡ್ಯದಲ್ಲೇ ನನ್ನ ಚುನಾವಣೆ, one and only Mandya, Mandya ಹಾಗೂ ಮಂಡ್ಯ ಅಂತ ಹೇಳಲಿಕ್ಕೆ ಇದೇ ಕಾರಣ. ಇದು ಬಿಟ್ಟು ಬೇರೆ ಯಾವ ರೀಸನ್ನು ಇಲ್ಲ. ನೋಡಿ, ನಿಮಗೆ ಗೊತ್ತಿರಲಿ, ಈವನ್ ಜೆ ಡಿ ಎಸ್ ಅವರು ಕೂಡ ಸುಮಲತಾ ಅಂಬರೀಷ್ ಅವರು ನಾರ್ತಿಗೆ ಹೋಗೋದಾದರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಅವ್ರು ರೆಡಿ ಇದ್ದಾರೆ. ಯಾಕಂದರೆ ಅವರಿಗೂ ಮಂಡ್ಯ ಬೇಕಾಗಿದೆ. Because Nikhil Kumaraswamy ಕಳೆದ ಬಾರಿ ಸೋತರಲ್ಲಿ ಜೆ ಡಿ ಎಸ್ನ ಪ್ರಬಲವಾದ ಭದ್ರಕೋಟೆಗಳ ಪೈಕಿ ಮಂಡ್ಯ ಕೂಡ ಒಂದು ಆಗಿತ್ತು. ಅದನ್ನು ಮತ್ತೆ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಜೆ ಡಿ ಎಸ್ ಇದೆ. ಅದೇ ಕಾರಣಕ್ಕಾಗಿ ಅವರು ಮಂಡ್ಯ ಬಿಡಕ್ಕೆ ಅವರು ರೆಡಿ ಇಲ್ಲ. ನೋಡಿ, ಇವತ್ತು ಇಡೀ ಇಂಡಿಯಾದಲ್ಲಿ ಮಂಡ್ಯದ ಚರ್ಚೆ ಇಷ್ಟು ದೊಡ್ಡದಾಗ್ಲಿಕ್ಕೆ ಕಾರಣ ಬೇರೆ ಏನೂ ರೀಸನ್ ಅಲ್ಲ, ಇದೇ ರೀಸನ್. ಆ ಕಡೆ ಸುಮಲತಾ ಅಂಬರೀಷ್ ಅವರು ಮಂಡ್ಯ ಬಿಡಕ್ಕೆ ರೆಡಿ ಇಲ್ಲ, ಈ ಕಡೆ ಜೆ ಡಿ ಎಸ್ ಕೂಡ ಮಂಡ್ಯ ಬಿಡ್ಲಿಕ್ಕೆ ರೆಡಿ ಇಲ್ಲ. ಸೊ ಇವರ ಜಿದ್ದಾಜಿದ್ದಿನ ಕಾರಣಕ್ಕಾಗಿಯೇ ಈಗ ಪ್ರಶ್ನೆ ಬರ್ತಿರೋದು ಒಂದೇ, ಯಾರು ಕ್ಯಾಂಡಿಡೇಟ್ ಆಗ್ತಾರೆ? B J P J D S ಮೈತ್ರಿಕೂಟದಿಂದ ಯಾರು ಕ್ಯಾಂಡಿಡೇಟ್ ಆಗ್ತಾರೆ? ಈ ಪ್ರಶ್ನೆಗೆ ಉತ್ತರ ಸಿಗ್ತಾ ಇಲ್ಲ. ಹೀಗಾಗಿಯೇ ಇಡೀ ಇಂಡಿಯಾದಲ್ಲಿ ಮಂಡ್ಯದ ಚರ್ಚೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿರುವಂಥದ್ದು. ನೋಡಿ, ಒಂದಂತೂ ನಿಜ, ನೀವು ಬರ್ದಿಟ್ಕೊಳ್ಳಿ, ಜೆ ಡಿ ಎಸ್ ಅವ್ರು ಕ್ಯಾಂಡಿಡೇಟ್ ಆದರೆ ಸುಮಲತಾ ಬೆಂಬಲಿಗರು ಒಳ ಏಟು ಕೊಡೋದು ಶತಸಿದ್ಧ, ಸುಮಲತಾ ಕ್ಯಾಂಡಿಡೇಟ್ ಆದರೆ ಜೆ ಡಿ ಎಸ್ ಅವರು ಕೂಡ ಒಳ ಏಟು ಕೊಡೋದು ಅಷ್ಟೇ ಶತಸಿದ್ಧ. ಯಾವ ಕಾರಣಕ್ಕೂ ಅಲ್ಲಿ ಗ್ರೌಂಡ್ ಲೆವೆಲಲ್ಲಿ ಬೇರು ಮಟ್ಟದಲ್ಲಿ ಜೆ ಡಿ ಎಸ್ ಹಾಗೂ ಸುಮಲತಾ ಬೆಂಬಲಿಗರು ಒಟ್ಟಾಗೋದು ಅಷ್ಟು ಸುಲಭ ಇಲ್ಲ. ಯಾಕಂದರೆ ಕಳೆದ ಬಾರಿ ಚುನಾವಣೆ ನೀವು ಒಂದ್ಸತಿ ಕಣ್ಮುಂದೆ ತಗೊಳ್ಳಿ, ಹೆಂಗೆ ನಡೆದಿತ್ತು, ನಿಖಿಲ್ ಎಲ್ಲಿದ್ದೀಯಪ್ಪ, ಯಾವ ಲೆವೆಲಿಗೆ ಟ್ರಾಲ್ ಆಗಿತ್ತು ನಿಮ್ಗೆ ನೆನಪಿದೆ ಅಲ್ವಾ? ಮತ್ತು ಹೇಗೆ ಅವ್ರ ನಡುವೆ ವಾಕ್ಸಮರ ನಡೆದಿದ್ದು, ಯಾವ ಲೆವೆಲಿಗೆ ಹೋಗಿತ್ತು, ಏನೇನೆಲ್ಲ ಆಗಿತ್ತು, ಜೋಡೆತ್ತಿನ ಸರಣಿ, ಅದಕ್ಕೆ ಕೌಂಟ್ರು, ಮಿಣಿ ಮಿಣಿ ಪೌಡ್ರು, ಓ ಮೈ ಗಾಡ್ ಎಷ್ಟು ಅವಾಗ ನಡೆದಿದ್ದು. ಮತ್ತು ವಾಕ್ಸಮರಕ್ಕೇನು ಕೊನೆನೇ ಇರಲಿಲ್ಲ ಬಿಡಿ, ಆ ರೀತಿ ನಡೆದಿತ್ತು ಎಲೆಕ್ಷನ್. ಇಡೀ ದೇಶ, ಅದೇ ಕಾರಣಕ್ಕಾಗಿ ನಾ ಹೇಳಿದ್ದು, ಇಡೀ ಇಂಡಿಯಾ ಮಂಡ್ಯ ಕಡೆ ನೋಡಿತ್ತು. ಈಗ ಒನ್ಸ್ ಅಗೇನ್ ಅದೇ ಸನ್ನಿವೇಶ ಮುಂದೆ ಬಂದಿದೆ. ಬಹುಶಃ ಈ ಜಿದ್ದಾಜಿದ್ದಿ ಅಷ್ಟು ಸುಲಭವಾಗಿ ಇತ್ಯರ್ಥ ಆಗುವಂಥದ್ದಲ್ಲ. ಕಾಂಗ್ರೆಸ್ಸಿಗೆ ಒಂದು ರೀತಿ ಇದು ಅಡ್ವಾಂಟೇಜ್, ನೀವು ಅರ್ಥ ಮಾಡ್ಕೊಳ್ಳಿ. ಕಾಂಗ್ರೆಸ್ಸು ಅದನ್ನೇ ಕಾಯ್ತಾ ಇದೆ, ಯಾರನ್ನ ಕ್ಯಾಂಡಿಡೇಟ್ ಮಾಡ್ತಾರೆ, ನಾವು ಯಾರನ್ನ ಎಳ್ಕೊಳ್ಳೋದು, ಯಾರ ಬೆಂಬಲಿಗರನ್ನ ತಮ್ಮ ತೆಕ್ಕೆಗೆ ಎಳ್ಕೋಬೋದು, ಯಾರು ನಮ್ಮ ತೆಕ್ಕೆಗೆ ಬರ್ತಾರೆ, ಒಂದು ಆಪರ್ಚುನಿಟಿಗೋಸ್ಕರ ಕಾಂಗ್ರೆಸ್ ಕಾಯ್ತಾ ಕೂತಿದೆ. ಒಂದು ವೇಳೆ ಈ ರೀತಿ ಒಳ ಏಟಿನ ಸಮರ ನಡೆದಿದ್ದೇ ಆದರೆ ಕಾಂಗ್ರೆಸ್ ಒಂದು ಅಡ್ವಾಂಟೇಜ್ ಪಡೆಯೋದು ಶತಸಿದ್ಧ. ಹೀಗಾಗಿ ಈ ಬಾರಿಯ ಚುನಾವಣೆಯಲ್ಲಿ ಬಹಳ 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 ಕ್ಯೂರಿಯಸ್ ಆಗಿರುತ್ತೆ. ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದೇ ಬಹಳ ದೊಡ್ಡ ಕ್ಯೂರಿಯಾಸಿಟಿ. ಅದರ ಜೊತೆಗೆ ಯಾರು ಗೆಲ್ತಾರೆ ಅನ್ನೋದು ಮಾತ್ರ ಈಗಲೇ ಯಾರೂ ಗೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. Anything may happen. ಅದಕ್ಕೆ ಹೇಳೋದು ಪಾಲಿಟಿಕ್ಸಲ್ಲಿ ಟೂ ಪ್ಲಸ್ ಟೂ ಫೋರ್ ಅಲ್ವೇ ಅಲ್ಲ. Politics is game of possibilities. ಏನು ಬೇಕಾದರೂ ಆಗ್ಬೋದು ಇಲ್ಲಿ. ಅಂಥದ್ದೇ ಒಂದು ಸನ್ನಿವೇಶ ಈಗ ಮಂಡ್ಯದಲ್ಲೂ ಕೂಡ ನಿರ್ಮಾಣ ಆಗಿದೆ. ಸುಮಲತಾ ಅಂಬರೀಶ್ ಅವರು ಮಂಡ್ಯ ಜೊತೆ ಇದ್ರೆ ನನಗೆ ಅಂಬರೀಶ್ ಅವ್ರ ಜೊತೆ ಇದ್ದ ಹಾಗನ್ಸುತ್ತೆ ಅಂತ ಹೇಳಿದ ಮೇಲೆ ಇನ್ನವರು ಮಂಡ್ಯ ಬಿಡೋ ಪ್ರಶ್ನೆನೇ ಇಲ್ಲ ಬಿಡಿ, ಇನ್ನು ಮುಗ್ದೇ ಹೋಯ್ತು, ಫುಲ್ ಸ್ಟಾಪ್ ಇದು. ಈ ಚರ್ಚೆಯನ್ನು ನೀವು ಬಿಟ್ಬಿಡಿ. ಇನ್ನು ಅಲ್ಲಿ ಉತ್ತರಕ್ಕೆ ಹೋಗ್ತಾರಾ, ಗ್ರಾಮಾಂತರಕ್ಕೆ ಹೋಗ್ತಾರಾ, ಮೈಸೂರಿಗೆ ಹೋಗ್ತಾರಾ, ಮತ್ತೊಂದು ಕಡೆ ಹೋಗ್ತಾರಾ, ಈ ಚರ್ಚೆ ಬಿಟ್ಟೇ ಬಿಡಿ, ಇನ್ನು ಅದಕ್ಕೆ ಅರ್ಥವೇ ಇಲ್ಲ. ರಾಜ್ಯಸಭೆಗೆ ಹೋಗ್ತಾರಾ, ಅದೆಲ್ಲ ಚರ್ಚೆ ಮಾಡಲೇಬೇಡಿ, ಫಿನಿಶ್, ಫುಲ್ ಸ್ಟಾಪ್. ಇನ್ನೇನು ಸುಮಲತಾ ಅವ್ರು ಮಂಡ್ಯ ಬಿಡಕ್ಕೆ ರೆಡಿ ಇಲ್ಲ, ಅವ್ರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ? ಒಂದು ವೇಳೆ ಸಿಗದೇ ಹೋದರೆ ಅವ್ರು ಮಂಡ್ಯದಲ್ಲೇ ಸ್ಪರ್ಧೆ ಮಾಡೋದಾದರೆ ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡ್ತಾರಾ, ಪಕ್ಷೇತರವಾಗಿ ಸ್ಪರ್ಧೆ ಮಾಡ್ತಾರಾ? ಇದು ಕ್ಯೂರಿಯಾಸಿಟಿ. ಇನ್ನು ಮುಂದೆ ಪ್ರಶ್ನೆ ಇರೋದು ಇದಿಷ್ಟೇ. ಅದಾದ ನಂತರ ಮುಂದೆ ಗೆಲ್ಲೋದು ಯಾರು ಅಂತ ಅದು ಸಪ್ರೇಟ್ ಸಬ್ಜೆಕ್ಟ್. ಅದು ಯಾವಾಗ ಕ್ಯಾಂಡಿಡೇಟ್ ಫೈನಲ್ ಆಗುತ್ತೆ, ಕಣಚಿತ್ರಣ ಸಿಗುತ್ತೆ, ಆಗ ಆ ಕ್ಯಾಲ್ಕುಲೇಷನ್ಗೆ ಹೋಗ್ಬೋದು. ಈಗ ನಿಮ್ಮ ಪ್ರಕಾರ ಸುಮಲತಾ ಅವರಂತೂ ಮಂಡ್ಯ ಬಿಡಲ್ಲ ಅಂದಾಯ್ತು. ಹಾಗಾದರೆ ಸುಮಲತಾ ಅವರು B J P J D S ಮೈತ್ರಿಕೂಟದ ಅಭ್ಯರ್ಥಿ ಆಗಬೇಕಾ, ಕಾಂಗ್ರೆಸ್ನ ಅಭ್ಯರ್ಥಿ ಆಗಬೇಕಾ, ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಕಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.